Big Boss Kannada season ಹನ್ನೊಂದರ ಕೊನೆಯ ವೀಕೆಂಡ್. ಈ ಸೀಸನ್ನಲ್ಲಿ ಕಿಚ್ಚ ನಡೆಸಿಕೊಡುವ ಕೊನೆ ಪಂಚಾಯಿತಿಯಾಗಿದೆ. ನಿನ್ನೆ ಬಿಗ್ ಬಾಸ್ ಶೋ ಸಿಕ್ಕಾಪಟ್ಟೆ ಕುತೂಹಲವನ್ನ ಕೆರಳಿಸಿತ್ತು. ನಾಮಿನೇಟ್ ಆಗಿರುವ ಐದು ಮಂದಿಯಲ್ಲಿ ಇಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರಬರಬೇಕಾಗಿತ್ತು. ಯಾರು ಆಚೆ ಬರ್ತಾರೆ ಅನ್ನೋದು ದೊಡ್ಡ ಸವಾಲಾಗಿತ್ತು. ಮಿಡ್ ವೀಕ್ ಎಲಿಮಿನೇಷನ್ ಅನ್ನ ರದ್ದುಗೊಳಿಸಿದ್ದ ಬಿಗ್ ಬಾಸ್ ವೀಕೆಂಡ್ನಲ್ಲಿ ಡಬಲ್ ಎಲಿಮಿನೇಷನ್ ಇರುತ್ತೆ ಅನ್ನೋ ಸುಳಿವನ್ನ ನೀಡಿತ್ತು. ಹಾಗೆ ನಿನ್ನೆ ಕಿಚ್ಚನ ವೇದಿಕೆಯಲ್ಲಿ ಒಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ. ಅವರೇ ಗೌತಮಿ ಜಾಧವ್. ಬಿಗ್ ಬಾಸ್ನ ಕೊನೆಯ ವಾರದಲ್ಲಿ ಗೌತಮಿ ಜಾಧವ್ ಎಲಿಮಿನೇಟ್ ಆಗಿದ್ದು ಅವರ ಫ್ಯಾನ್ಸ್ಗೆ ಬೇಸರ ತರಿಸಿದೆ. ವಾರದ ಮಧ್ಯದಲ್ಲಿ ಎಲಿಮಿನೇಷನ್ನಲ್ಲೂ ಕೊನೆಯದಾಗಿ ಉಳಿದುಕೊಂಡಿದ್ದ ಇಬ್ಬರಲ್ಲಿ ಗೌತಮಿ ಜಾಧವ್ ಹಾಗೂ ಭವ್ಯ ಗೌಡ ಇದ್ದರು. ಇಬ್ಬರಲ್ಲಿ ಒಬ್ಬರು ಹೊರ ಹೋಗೋದು ಫಿಕ್ಸ್ ಅಂದಾಗಲೂ ಗೌತಮಿ ಜಾಧವ್ ಹೆಸರು ಮುಂಚೂಣಿಯಲ್ಲಿತ್ತು. ಆದರೆ ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಹೇಗೋ ಬಚಾವಾಗಿದ್ರು. ಆದರೆ ವೀಕೆಂಡ್ ಎಲಿಮಿನೇಷನ್ನಲ್ಲಿ ಎಲಿಮಿನೇಟ್ ಆದ ಮೊದಲ ಸ್ಪರ್ಧಿಯಾಗಿ ಗೌತಮಿ ಹೊರಹೊಮ್ಮಿದ್ದಾರೆ. ಕಿಚ್ಚ ಸುದೀಪ್ ಎಂಟ್ರಿ ಆಗ್ತಾ ಇದ್ದಂತೆ ಬಿಗ್ ಬಾಸ್ ಮನೆಯೊಳಗಿದ್ದ ಸ್ಪರ್ಧಿಗಳಿಗೆ ಢವಢವ ಶುರುವಾಗಿತ್ತು. ಈ ವೀಕೆಂಡ್ನಲ್ಲಿ ಇಬ್ಬರು ಎಲಿಮಿನೇಟ್ ಆಗೋದು ಪಕ್ಕಾ ಅನ್ನೋದು ಮೊದಲೇ ಗೊತ್ತಿದ್ರಿಂದ ನಾಮಿನೇಟ್ ಆಗಿದ್ದ ಐದು ಮಂದಿ ಸ್ಪರ್ಧಿಗಳು ಟೆನ್ಷನ್ನಲ್ಲಿಯೇ ಇದ್ರು. ಅದು ಅವರ ಮುಖದಲ್ಲಿ ಎದ್ದು ಕಾಣ್ತಾ ಇತ್ತು. ಅದರಲ್ಲೂ ಗೌತಮಿ, ಭವ್ಯ ಗೌಡ ಹಾಗೂ ಧನ್ರಾಜ್ ಮುಖದಲ್ಲಿ ಎಲಿಮಿನೇಷನ್ ಭಯವಿತ್ತು. ನಿರೀಕ್ಷೆ ಮಾಡಿದಂತೆ ಗೌತಮಿ ಜಾಧವ್ ಮನೆಯಿಂದ ಹೊರಬಂದಿದ್ದಾಗಿದೆ. ಇಂದು ಇನ್ನೊಬ್ಬರು ಮನೆಯಿಂದ ಹೊರಬರಲಿದ್ದಾರೆ. ಅವರು ಯಾರು ಅನ್ನೋದು ಇನ್ನೂ ಸಸ್ಪೆನ್ಸ್ ಆಗಿಯೇ ಉಳಿದಿದೆ. ಧನ್ರಾಜ್ ಹಾಗೂ ಭವ್ಯ ಗೌಡ ರೇಸ್ನಲ್ಲಿದ್ದಾರೆ. ಇಬ್ಬರಲ್ಲಿ ಯಾರು ಹೊರಗೆ ಬರ್ತಾರೆ ಅನ್ನೋದೇ ಸದ್ಯ ನಿಗೂಢ. ಆದರೆ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಧನ್ರಾಜ್ ಹೆಸರು ಎಲಿಮಿನೇಷನ್ ಪಕ್ಕಾ ಅನ್ನೋ ಪೋಸ್ಟರ್ಗಳು ಓಡಾಡ್ತಾ ಇವೆ. ಯಾರು ಹೊರ ಬಂದರು ಅನ್ನೋದನ್ನ ನೋಡೋದಕ್ಕೆ ಇಂದು ಕಾಯಲೇಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.